ಹಾಯ್ ಸ್ನೇಹಿತರೆ, ನಮಸ್ತೆ. ನಮ್ಮ Gowda and Gowdthi YouTube ಚಾನಲ್ಗೆ ಸ್ವಾಗತ. ನಮ್ಮ Gowda and Gowdthi YouTube ಚಾನಲ್ನ ಉದಯಣ್ಣನವರು ಏನು ಮಾಡ್ತಿದ್ದಾರೆ ಅಂತ ನಿಮಗೆ ಗಣಿಸ್ಬೋದು. ಏನು ಮಾಡ್ತಿದ್ದೇನಂತ ಇವತ್ತಿನ ವ್ಲಾಗ್ನಲ್ಲಿ ನಿಮಗೆ ತೋರಿಸ್ತೇನೆ. ಬನ್ನಿ ಸ್ನೇಹಿತರೆ, ನೋಡೋಣ. ಸ್ನೇಹಿತರೆ, ಈ ನದಿಯು ಇದು ನಮ್ಮ ಮನೆ ಎದುರುಗಡೆಯಿಂದ ಬರ್ತದೆ. ನಮ್ಮ ಮನೆಯ ಎದುರೇ ಪೂರ್ವ ಪಶ್ಚಿಮದಿಂದ ಪೂರ್ವಾಭಿಮುಖವಾಗಿ ಹರಿಯುತ್ತದೆ. ಈ ನದಿಯು ನಮ್ಮ ಅಗಲಿ ಬೈಲಿನ ಮೂಳೆ ಮೂಳೆ ಅಂದರೆ ಕಾಯರ್ಪುಲಿ ಅಂತುಂಟು, ಅಲ್ಲಿಂದ ಪ್ರಾರಂಭವಾಗಿ ಇಲ್ಲಿ ಹೀಗೆ ಹರಿದು ಇದು ನಮ್ಮ ಚಿಕ್ಕಪ್ಪನವರ ತೋಟದಿಂದ ಆಚೆ ಹೋಗಿ ಬೈತರ್ಕದ ಹತ್ತಿರ, ಮಸೀದಿ ಹತ್ತಿರ ಇದು ಆ ನದಿಗೆ, ಬೈತರ್ಕ ನದಿಗೆ ಜೋಡಣೆ ಆಗ್ತದೆ. ಹೀಗೆ ನಮ್ಮ ಇನ್ನೊಂದು ನದಿ ಇದೆ, ಅದು ನಮ್ಮ ಅಗಲಿ ಮೂಳೆ ಇನ್ನೊಂದು ಬದಿಯಿಂದ ಹರಿಯುತ್ತದೆ. ಹಾಗೆ ಈ ನದಿ ನೋಡಿ ಪ್ರಶಾಂತವಾಗಿ ಹರಿಯುತ್ತದೆ, ತನ್ನಷ್ಟಕ್ಕೆ ಎಷ್ಟು ಒಂದು ಶಾಂತ ರೀತಿಯಿಂದ ಹರಿತಾ ಇದೆ. ಹಾಗೆ ಇದನ್ನು ನಾನು ತೋಟದ ಸುತ್ತ ಬಳ್ಳೆಯನ್ನು ತೆಗೆಯುವಂತ ಪ್ರಾರಂಭ ಮಾಡಿದ್ದೇನೆ. ಸಾಧಾರಣ ಒಂದು ಬೆಳಗಿಂದಲೇ ಬಂದಿದ್ದೇನೆ ಕೆಲಸಕ್ಕೆ. ಈಗ ಗಂಟೆ ಹತ್ತಾಗ್ತಾ ಬಂತು. ಹಾಗೆ ಬಳ್ಳೆ ತೆಗೆಯ ಕೆಲಸದಲ್ಲಿ ನಿರತನಾಗಿದ್ದೇನೆ. ಮಳೆಗಾಲದಲ್ಲಿ ತೋಟ ಸುತ್ತ ಬಳ್ಳೆ ತೆಗೆಯುವ ಒಂದು ಕೆಲಸ. ಯಾಕೆಂತ ಹೇಳಿದರೆ ಈ ಬಳ್ಳೆ ತೆಗೆಯುವಾಗ ಈ ನಾವು ಹೆರೆದ ಈ ಸೊಪ್ಪೆಲ್ಲ ಗಿಡಗಳಿಗೆ ಒಂದು ಆಹಾರ ಆಗ್ತದೆ. ಈಗ ತೋಟಕ್ಕೆ ಸೊಪ್ಪು ಹಾಕುವುದು, ಗೊಬ್ಬರ, ಹಟ್ಟಿ ಗೊಬ್ಬರ ಹಾಕುವುದೆಲ್ಲ ಬಹಳ ಕಡಿಮೆ ಆಗಿದೆ. ಯಾಕಂತ ಹೇಳಿದರೆ ಈಗಿನ ಕೂಲಿ ಆಳಿನ ಸಂಬಳದಲ್ಲಿ ಸಾಧ್ಯ ಆಗಲಿಕ್ಕಿಲ್ಲ. ಸಾಧಾರಣ ಮಾಮೂಲಿ ಕೂಲಿ ಆಳಿನ ಸಂಬಳ ಅಂದರೂ ಸಾಧಾರಣ ಆರುನೂರೆಲ್ಲಿದೆ. ಹೆಚ್ಚಿನವರು ಬೇರೆ ಕಡೆ ಏಳ್ನೂರಿದೆ, ಕೆಲವು ಕಡೆ ಸ್ವಲ್ಪ ಕಮ್ಮಿ ಅಂದರೆ ಐನೂರು ಕೂಡ ಇದೆ. ಈಗ ಜಾಸ್ತಿಯಾಗಿ ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ರಾಸಾಯನಿಕ ಗೊಬ್ಬರಗಳನ್ನೇ ಜಾಸ್ತಿಯಾಗಿ ತೋಟಕ್ಕೆ ಹಾಕ್ತಾರೆ. ನಾವು ಕೂಡ ರಾಸಾಯನಿಕ ಹಾಕಿದ್ದೇವೆ. ಆದರೂ ಈ ಬಳ್ಳೆಯನ್ನು ತೆಗೆದರೆ ಈ ತೋಟಕ್ಕೆ ಸ್ವಲ್ಪ ರೋಗದ ಬಾಧೆ ಕಡಿಮೆ ಆಗ್ತದೆ. ಈ ಬಳ್ಳೆ ಜಾಸ್ತಿ ಆಗಿದ್ದರೆ ರೋಗವು ಜಾಸ್ತಿಯಾಗಿ ಬರ್ತದೆ ಅಂತ ಹಿಂದಿಂದ ಹೇಳ್ತಿದ್ರು. ಈ ಇದಕ್ಕೊಂದು ಆಹಾರ ಆಗ್ತದೆ, ಒಳ್ಳೆಯ ಗೊಬ್ಬರ ಆಗ್ತದೆ, ಬಹಳ ಒಂದು ಅದಕ್ಕೆ ಗ್ರೋತ್ ಆಗಿ ಒಳ್ಳೆಯ ಬೆಳವಣಿಗೆ ಬರ್ತದೆ. ನೋಡಿ, ಈ ಗಿಡಕ್ಕೆ ಒಂದು ವರ್ಷ ಆಗುದಷ್ಟೇ. ಹಾಗೆ ನಾವು ಬಳ್ಳೆ ಹೆರೆಯುವಾಗ ನೋಡಿ, ಅಡಿಕೆ ಅಡಿಕೆ ಕೂಡ ಸಿಗ್ತದೆ ಸ್ವಲ್ಪ. ಇಷ್ಟು ಅಡಿಕೆ ಈ ದಿನ ಸಿಕ್ಕಿದೆ ನನಗೆ. ನೋಡಿ, ಇದರಲ್ಲಿ ನನ್ನ ಸಂಬಳ ಆಯಿತು. ಸಾಧಾರಣ ಇದರಲ್ಲಿ ಒಂದು ನೂರೈವತ್ತರಿಂದ ಇನ್ನೂರು ಅಡಿಕೆ ಇರ್ಬೋದು. ಇದನ್ನು ಈ ಸು- ಚೆನ್ನಾಗಿ ನೀರಿನಲ್ಲಿ ತೊಳೆದಿದ್ದೇನೆ. ಯಾಕಂತ ಹೇಳಿದರೆ ಮತ್ತೆ ಸುಲಿಯುವಾಗ, ಒಣಗಿದ ಮೇಲೆ ಸುಲಿಯುವಾಗ ಧೂಳೆಲ್ಲ ಇರುವುದಿಲ್ಲ. ಅದಕ್ಕೆ ಒಣ ಒಣಗಲಿಕ್ಕೆ ಹಾಕಲಿಕ್ಕೆ ಮುಂಚೆ ತೊಳೆದಿದ್ದೇನೆ. ನೋಡಿ, ನನ್ನ ಸಂಬಳ ಈ ದಿನದ ಸಂಬಳ ಸಾಧಾರಣ ಒಂದು ಮುನ್ನೂರ ನಾಲ್ನೂರು ರೂಪಾಯಿ ಆಯಿತು. ಯಾಕಂತ ಹೇಳಿದರೆ ನಾವು ಮನೆಯಲ್ಲಿ ಇರುವಾಗ ಈ ಕೆಲಸ ಎಲ್ಲ ಮಾಡಿಕೊಂಡ್ರೆ ನಮ್ಮ ಒಂದು ತೋಟ ಸುತ್ತಮುತ್ತ ಸ್ವಚ್ಛ ಕೂಡ ಆಗ್ತದೆ, ಗಿಡಗಳಿಗೆ ಒಂದು ಆಹಾರ ಆಗ್ತದೆ. ಬಹಳ ಒಂದು ನಾವು ತೋಟಕ್ಕೆ ಬರುವಾಗ ತೋಟ ಸುತ್ತ ನೋಡುವ ಒಂದು ಖುಷಿ ಆಗ್ತದೆ. ಕ್ಲೀನಾಗಿ ಕಂಡ್ರೆ ನಮಗೆ ನೋಡುವಾಗಲೇ ಖುಷಿ ಆಗ್ತದೆ. ಅದರಿಂದ ಹೆಚ್ಚಾಗಿ ನಾವು ಈ ಕೆಲಸ ಮಾಡೋದ್ರಿಂದ ನೋಡಿ, ನಾನೀಗ ಬಗ್ಗಿ ಸೊಪ್ಪು ಎರೆಯುವುದು, ಈ ಬಗ್ಗಿ ಸೊಪ್ಪು ಎರೆಯುವುದರಿಂದ ಅಥವಾ ಬಗ್ಗಿ ಮಾಡುವ ಕೆಲಸದಿಂದ ಯಾವುದೇ ಕೆಲಸ ಆಗ್ಬೋದು, ಈ ಹಾರೆ ಕೆಲಸ, ಪಿಕಾಸಿನ ಕೆಲಸ, ಅಗೆಯುವ ಕೆಲಸ ಯಾವುದಾದ್ರೂ ನಮ್ಮ ಶರೀರ ಶರೀರದಲ್ಲಿದ್ದಂತಹ ಬೊಜ್ಜು ಕರಗ್ತದೆ. ನೋಡಿ, ಈ ಹೊಟ್ಟೆ ದುರ್ದಿದ್ದದ್ದು ಸಣ್ಣದಾಗ್ತದೆ. ಆಗ ನಮಗೆ ಆರೋಗ್ಯವೂ ಒಳ್ಳೆಯದಾಗ್ತದೆ, ನಮ್ಮ ಕೆಲಸವೂ ಆಗ್ತದೆ. ಇಲ್ಲದ್ರೆ ಕೆಲವರು ಹೆಚ್ಚಾಗಿ ಬೊಜ್ಜು ಇದ್ದವರು ಅದಕ್ಕೂ ಕೂಡ ಬೊಜ್ಜು ಕರಗಲಿಕ್ಕೆ ಅಂತ ಮದ್ದು ತೆಗೊಳ್ಳುವವರು ಇರ್ಬೋದು. ಹಾಗೆ ನಮ್ಮ ಕೆಲಸದೊಟ್ಟಿಗೆ ನಮ್ಮ ಆರೋಗ್ಯ ವೃದ್ಧಿ ಆಗ್ತದೆ. ನೋಡಿ, ಕೆಲಸ ಮಾಡುವಾಗ ಅವತ್ತು ಅಡಿಕೆ ತೆಗೆಯುವಾಗ ಸಿಗದ ಅಡಿಕೆಯೂ ಸಿಗ್ತದೆ. ಹಾಗಾದರೆ ನಮ್ಮ ದಿನದ ಸಂಬಳ ಈಗ ಒಂದು ನಾನ್ನೂರು ರೂಪಾಯಿ ಅದು ನಮಗೆ ಸಾಕು. ಯಾಕಂತ ಹೇಳಿದರೆ ಮನೆಯಲ್ಲಿರುವಾಗ ಕೂತ್ಕೊಂಡಿರುವಾಗ ಅದು ನಮಗೆ ಧರ್ಮಕ್ಕೆ ಸಿಕ್ಕುದು. ನಾವು ಹೀಗೆ ಬಳ್ಳೆ ಎಲ್ಲ ಹೆರೆಯಲಿಕ್ಕೆ ಹೋಗದಿದ್ದರೆ ಇದು ಕುಂಬಾಗಿ ಭೂಮಿಯಲ್ಲಿ ಮಣ್ಣಾಗಿ ಹೋಗ್ತದೆ. ಅದರಿಂದ ಇನ್ನು ಸಾಧಾರಣ ನಾನು ಒಬ್ಬನೇ ಹೆರಿದಾದರೆ ನನಗೆ ಸಾಧಾರಣ ಒಂದು ಒಂದು ತಿಂಗಳ ಕೆಲಸ ಇದೆ. ಮತ್ತು ಮಳೆಗಾಲದಲ್ಲಿ ಅಷ್ಟು ಬೇರೆ ಏನು ಕೆಲಸ ಇಲ್ಲ. ಮಳೆಗಾಲದಲ್ಲಿ ಒಮ್ಮೆ ತೋಟಕ್ಕೆ ಮಣ್ ಮದ್ದು ಬಿಡುವ ಕೆಲಸ ಇದ್ದರೆ ಮತ್ತು ಮತ್ತೇನು ಮನೆಯಲ್ಲಿ ಕೂತ್ಕೊಂಡು ಏನು ಮಾಡಲಿಕ್ಕಿಲ್ಲ. ಅದಕ್ಕೆ ಬೇಕಾಗಿ ಸ್ವಲ್ಪ ಸ್ವಲ್ಪ ಆದಷ್ಟು ನಮಗೆ ಕೂಡಿದಷ್ಟು ಬಳ್ಳೆಹಣ್ಣು ಹೆರೆಯುವಂತ ಹೆರೆಯುತ್ತಾ ಇದ್ದೇನೆ. ನಾವು ಈ ಮಳೆಗಾಲದಲ್ಲಿ ಕೆಲಸ ಮಾಡೋದಂದರೆ ಒಂದು ಖುಷಿ. ಯಾಕಂತ ಹೇಳಿದರೆ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇರಬೇಕು. ಮಳೆ ಬರ್ತಾ ಇರುವಾಗ ಬೆರು ಬೆವರುವುದಿಲ್ಲ ನಮಗೆ, ಶರೀರ ಎಲ್ಲ ಬೆವರು ಕಡಿಮೆ ಆಗ್ತದೆ, ಒಂದು ತಂಪಾಗ್ತದೆ.
ನಾವು ಇಲ್ಲಿ ತೋಟದಲ್ಲಿ ನುಸಿ ಎಲ್ಲ ಜಾಸ್ತಿ ಇರ್ತದೆ. ಈ ನುಸಿ ಇರುವುದಕ್ಕೆ ನಾವು ಕೈ ಕಾಲಿಗೆ ಎಣ್ಣೆ ಎಲ್ಲ ಸವರಿಕೊಂಡು ಬರುವುದು, ಆಗ ನುಸಿ ಎಲ್ಲ ಕಚ್ಚುವುದಿಲ್ಲ. ಹಾಗೆ ಮಳೆ ಬರ್ತಾ ಇರುವಾಗ ನೋಡಿ, ದೊಡ್ಡ ಟೊಪ್ಪಿದೆ. ಈ ಟೊಪ್ಪಿಯನ್ನು ಹೀಗೆ ಇಟ್ಟು ಕೆಲಸ ಮಾಡೋದು ಅದೊಂದು ಏನೊಂದು ಉಲ್ಲಾಸ ನಮಗೆ. ಕೆಲಸ ಮಾಡುವಾಗ ಉಲ್ಲಾಸ, ಖುಷಿ ಆಗ್ತದೆ. ಕೆಲವರಿಗೆ ಕೆಲವರು ಹೇಳ್ತಾರೆ, ಎಂತ ಮಾರ್ರೆ ಒರಿಯೇ ಕೆಲಸ మీకు ಒಂಜಿ ಉರುವಾಪುಜಿ ಅಂತ ಹೇಳ್ತಾರೆ. ಅದೇನಾಗುದಿಲ್ಲ, ಯಾಕಂತ ಹೇಳಿದ್ರೆ ನಮಗೆ ಒಬ್ಬರೇ ಕೆಲಸ ಮಾಡಿ ಅಭ್ಯಾಸ ಉಂಟು, ಏನಾಗುದಿಲ್ಲ. ನಾವು ನಮ್ಮ ತೋಟದಲ್ಲಿ ಕೆಲಸ ಮಾಡುವಾಗ ಅದರಲ್ಲಿ ಉದಾಸೀನ ಅಥವಾ ಒಂದು ರಗಳೆ ಆಗುದಂತ ಏನಿಲ್ಲ. ನಾವು ಮನೆಯಿಂದ ಕೆಲಸಕ್ಕೆ ಹೊರಟ ಮೇಲೆ ಮಳೆ ಬರುವುದಕ್ಕೆ ಮುಂಚೆ ನಾವು ಮಳೆ ಮನೆಯಿಂದ ಬಿಡಬೇಕು. ಆಮೇಲೆ ಎಷ್ಟು ಮಳೆ ಬಂದರೂ ಯಾವ ಕೃಷಿಕನಿಗೂ ಕೂಡ, ನನಗೆ ಅಂತಲ್ಲ ಯಾರಿಗೂ ಕೂಡ ಏನಾಗುದಿಲ್ಲ ಕೆಲಸ ಮಾಡಲಿಕ್ಕೆ. ಅದೊಂದು ಉಲ್ಲಾಸವೇ ಬೇರೆ, ಖುಷಿ ಆಗ್ತದೆ. ಮಳೆಯಲ್ಲಿ ಚಂಡಿಯಾಗಿಕೊಂಡು ನೆನೆದುಕೊಂಡು, ನಾವೀಗ ಹೇಳ್ತೇವೆ ಚಂಡಿ ಆದರೆ ಕೆಮ್ಮು ಬರ್ತದೆ, ಶೀತ ನೆಗಡಿ ಆಗ್ತದೆ ಅಂತ ಹೇಳ್ತೇವಲ್ಲ, ಏನಾಗುದಿಲ್ಲ. ಮಾಮೂಲಿ ಚಂಡಿ ಆಗುವವರಿಗೆ ಚಂಡಿ ಆದರೆ ಏನಾಗುದಿಲ್ಲ, ಶೀತ ನೆಗಡಿ ಏನಾಗುದಿಲ್ಲ. ಅದು ಕೂಡ ಒಂದು ನಮಗೆ ಈ ಮಳೆ ನೀರು ಕೂಡ ಒಂದು ಆರೋಗ್ಯಕ್ಕೆ ಉತ್ತಮ ಅಂತ ಹೇಳ್ಬೋದು. ಹಾಗೆ ಅಂತ ಹೇಳಿ ಮಕ್ಕಳು ಯಾರಾದರೂ ಚಂಡಿ ಆಗ್ಲಿಕ್ಕೆ ಹೋಗಬೇಡಿ, ಯೂಟ್ಯೂಬ್ ನೋಡಿ. ಯಾಕಂದರೆ ಮತ್ತೆ ತಲೆಬೇನೆ ಶುರುವಾದರೆ ಮತ್ತೆ ಅವರ ಚಾನಲ್ ನೋಡಿ ಮಕ್ಕಳು ಚಂಡಿಯಾಗಿ ಶುರುವಾದ ಅಂತ ಹೇಳ್ಬೋದು ನೀವು. ಅದಕ್ಕೆ ಮಕ್ಕಳೆಲ್ಲ ಚಂಡಿ ಆಗಬಾರ್ದು. ಮಾಮೂಲಿ ಅಭ್ಯಾಸ ಇದ್ದ ಕೃಷಿಕರು ಕೆಲಸ ಮಾಡುವಾಗ ಖುಷಿ ಆಗ್ತದೆ. ನೋಡಿ ಸ್ನೇಹಿತರೆ, ನಿಮಗೆ ಅನಿಸ್ಬೋದು ಈಗ ಇಷ್ಟು ಸಣ್ಣ ಗಿಡಕ್ಕೆ ಇಷ್ಟು ದೊಡ್ಡ ತುಂಡನ್ನು ಗೆಲ್ಲನ್ನು ಯಾಕೆ ಹಾಕ್ತಾರೆ ಅಂತ. ನೋಡಿ, ಇದು ಎಲುಬು ಅಂತ ಹೇಳ್ಬೋದು. ಇದು ಇದು ಒಂದು ಎರಡು ಮೂರು ವರ್ಷ ಬೇಕು ಇದು ಅದಕ್ಕೆ ಆಹಾರ ಸಿಗಲಿಕ್ಕೆ. ಸ್ಲೋ ಆಗಿ ಆಹಾರ ಸಿಗುತ್ತೆ. ಈ ಸೊಪ್ಪಿನಲ್ಲಿ ಈ ವರ್ಷ ಹಾಕಿದರೆ ಈ ವರ್ಷ ಸಿಗ್ತದೆ, ಆದರೆ ಇದು ಹಾಗೆ ಅಲ್ಲ. ಇದು ನಿಧಾನಕ್ಕೆ ಬೇಕಾದಕ್ಕೆ ಗೊಬ್ಬರವನ್ನು ಕೊಡ್ತದೆ. ನಮ್ಮ ಚಿಕ್ಕಪ್ಪ ಒಬ್ಬರು ಇದ್ದರು, ಅವರು ಈ ವರ್ಷ ತೀರಿಕೊಂಡ್ರು, ಮೋನಪ್ಪ ಗೌಡ ಅಂತ. ನಮ್ಮ ಅಂಕಜಲ್ನಲ್ಲಿ ಮನೆಯವರು, ಅಗಲಿಯವರು. ಅವರು ಹಿಂದೆ ನಮ್ಮೊಟ್ಟಿಗೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡುವಾಗ ಹೇಳ್ತಿದ್ರು, ಐನು ಪಾಡೋಡುಮೆ ಅಂತ ಹೇಳ್ತಿದ್ರು, ತೋರದ ಗೆಲ್ಲು ಪಾಡೋಡು. ಯಾಕಂತ ಹೇಳಿದ್ರೆ ಅಷ್ಟು ಅವರೆಲ್ಲ ನೋಡಿ, ಈ ತೆಂಗಿನ ಮರಕ್ಕೆಲ್ಲ ನೋಡಿ ಸಾಧಾರಣ ಇಷ್ಟು ದೊಡ್ಡದನ್ನು ಹಾಕ್ತಿದ್ರು, ಇಷ್ಟು ದೊಡ್ಡ. ಯಾಕಂದರೆ ತೆಂಗಿನ ಮರಕ್ಕೆಲ್ಲ ಸೊಪ್ಪು ಮಾಡುವಾಗ ನಾವೊಂದು ಐದು ವರ್ಷ ಆರು ವರ್ಷಕ್ಕೊಮ್ಮೆ ಮಾಡುವುದು, ಆವಾಗ ಅದು ಒಳ್ಳೆ ಗೊಬ್ಬರ ಸಿಗ್ತದೆ. ಹಾಗೆ ನಾನು ಅವರು ಹೇಳಿದ ಮೇಲೆ ಸಾಧಾರಣ ಯಾವುದೇ ತುಂಡನ್ನು ಸೊಪ್ಪು ಇರುವಾಗ ಬಿಸಾಡಲಿಕ್ಕಿಲ್ಲ, ಬುಡಕ್ಕೆ ಹಾಕುದು. ಅದಂದರೆ ಅದು ಸ್ಲೋ ಆಗಿ ಅದಕ್ಕೆ ಗೊಬ್ಬರ ಸಿಗ್ತದೆ. ಸ್ವಲ್ಪ ತರಕಾರಿ ಬೀಜ ಎಲ್ಲ ನಮ್ಮ ಶಶಾಂಕ್ನವರ ಮನೆಯಿಂದ ತಂದಿಟ್ಟಿದ್ದೇವೆ. ಮಳೆಗಾಲದಲ್ಲಿ ಸ್ವಲ್ಪ ತರಕಾರಿ ಮಾಡುವ ಅಂತ. ಮನೆಯಲ್ಲಿ ತರಕಾರಿ ಬೆಳೆಸಿದರೆ ನಮಗೆ ಬಹಳ ರುಚಿಯಾದ ತರಕಾರಿ ಸಿಗ್ತದೆ. ಹಾಗೆ ಬೀಜ ಎಲ್ಲ ತಯಾರು ಮಾಡಿ ಇಟ್ಟಿದ್ದೇವೆ. ಸ್ನೇಹಿತರೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಕೊನೆಗೊಳಿಸ್ತೇನೆ. ಎಲ್ಲರೂ ಆರೋಗ್ಯವಾಗಿರಿ ಮತ್ತು ಕ್ಷೇಮವಾಗಿರಿ ಎಂದು ಆಶಿಸುತ್ತಾ ಬಾಬಾಯ್, ಎಲ್ಲರಿಗೂ ವಂದನೆಗಳು.